ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗ್ತಾ ಇದೆ. ಹತ್ತು ದಿನಗಳ ಕಾಲ ನಿರೀಕ್ಷೆ ಬೆಟ್ಟದಷ್ಟಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅಧಿವೇಶನ ಆಗುತ್ತೆ ಅಂತ ಹೇಳಿದ್ರೆ ಆ ಭಾಗದ ಜನರು ಬಹಳ ಕುತೂಹಲದಿಂದ ಕಾಯ್ತಾ ಇರ್ತಾರೆ ಮತ್ತು ಏನೋ ಒಂದು ಅನುಕೂಲ ಆಗುತ್ತೆ ನಮ್ಮ ಭಾಗಕ್ಕೆ ಅಂತ ಹೇಳಿ ಆಸೆಯನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ, ಕನಸು ಕೂಡ ಕಂಡಿರ್ತಾರೆ. ಆದರೆ ಪದೇ ಪದೇ ಆಗ್ತಾ ಇರೋದೇನು, ಉತ್ತರ ಕರ್ನಾಟಕ ಭಾಗಕ್ಕೆ ಬಹುತೇಕವಾಗಿ ಸರ್ಕಾರಗಳು, ಯಾವುದೇ ಸರ್ಕಾರ ಇರಲಿ, ಅನ್ಯಾಯ ಆಗುತ್ತಾ ಬರ್ತಾನೆ ಇದೆ. ಎಷ್ಟು ಯೋಜನೆಗಳನ್ನು ನಾವು ನಿಮಗೆ ಉದಾಹರಣೆ ಕೊಡಬೇಕು ಹೇಳಿ, ಸಾಲು ಸಾಲು ಲಿಸ್ಟ್ಗಳೇ ಸಿಗ್ತಾವೆ ನಮಗೆ. ಆದರೆ ಈಗಿನ congress ಸರ್ಕಾರ ಈಗ ಅಧಿವೇಶನದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಜನರಿಗೆ ಭರವಸೆಯನ್ನು ಕೊಡುತ್ತೆ ಮತ್ತು ವಿರೋಧ ಪಕ್ಷಗಳು ಅವ್ರ ಕೆಲಸವನ್ನ ಮಾಡ್ತಾವಾ ಇಲ್ವಾ? ಯಾಕಂದ್ರೆ ಈಗ ಎರಡು ಪಕ್ಷಗಳಿದಾವೆ, ಒಟ್ಟಿಗೆ ಇದ್ದಾವೆ. ಹಾಗಾಗಿನೇ ಆರೋಗ್ಯಕರವಾದಂಥ ಚರ್ಚೆ ಆಗಬೇಕು, ಜನರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಬೇಕು. ಅದು ಬಿಟ್ಟು ರಾಜಕೀಯ ವಿಚಾರಗಳ ಬಗ್ಗೆ ವೇದಿಕೆಯನ್ನು ಕಲ್ಪಿಸಿಕೊಡೋದಲ್ಲ ಅಥವಾ ವೈಯಕ್ತಿಕವಾದಂಥ ದಾಳಿ ಮಾಡೋದಲ್ಲ. ಹಾಗಾಗಿನೇ ಈಗ ಹತ್ತು ದಿನಗಳಲ್ಲಿ ಎಷ್ಟು ದಿನ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಗುತ್ತೆ. ಇನ್ನೊಂದು ಆರೋಪ ಕೇಳಿ ಬರ್ತಾ ಇರೋದು ದುಂದು ವೆಚ್ಚ ಆಗ್ತಾ ಇದೆ ಅಂತ ಹೇಳಿ. ನೋಡಿ, ವರ್ಷದಿಂದ ವರ್ಷಕ್ಕೆ ಅಧಿವೇಶನ ಏನು ಬೆಳಗಾವಿ ಅಧಿವೇಶನ ನಡೀತಾ ಇದೆ, ಐದೈದು ಕೋಟಿ ಆರಾರು ಕೋಟಿ ಖರ್ಚು ಮಾಡುವುದು ಹೆಚ್ಚಾಗ್ತಾನೆ ಇದೆ. ಅದರ ಜೊತೆಗೆ ಬೆಳಗಾವಿಯಲ್ಲಿ ನಡೀತಿರುವಂತಹ ಅಧಿವೇಶನ ಸರ್ಕಾರಕ್ಕೆ ಬಿಸಿ ತುಪ್ಪ ಆಗುತ್ತಾ? ಹಾಗಾದ್ರೆ ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಆಮ್ ಆದ್ಮಿ ಪಕ್ಷದ ವಕ್ತಾರಾಗಿರುವಂತಹ ಡಾಕ್ಟರ್ ಕೇಶವ್ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. BJP ವಕ್ತಾರಾಗಿರುವಂತಹ ಕಾಂತಿ ಶೆಟ್ಟಿ ಇದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. BJP congress ವಕ್ತಾರಾಗಿರುವಂತಹ ನಟರಾಜ್ ಗೌಡ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಟರಾಜ್ ಗೌಡ, ನಾಳೆಯಿಂದ ಅಧಿವೇಶನ ಶುರುವಾಗ್ತಾ ಇದೆ. BJP ಜೆಡಿಎಸ್ ಒಟ್ಟಾಗಿ congress ಸರ್ಕಾರವನ್ನು ಹಣಿಲಿಕ್ಕೆ, ಬೆವರಿಳಿಸ್ಲಿಕ್ಕೆ ಎಲ್ಲಾ ತಯಾರಿನ ಮಾಡ್ಕೊಂಡಿದ್ದಾರಂತೆ. ಒಂದು ಲಿಸ್ಟೇ ಬಿಡುಗಡೆ ಮಾಡಿದ್ದಾರೆ ಈಗ.
ಇಲ್ಲ, ಅವರು ಅಧಿವೇಶನದಲ್ಲಿ ಪಾಲ್ಗೊಳ್ಳಬೇಕು, ಚರ್ಚೆಯನ್ನು ಮಾಡಬೇಕು.
ಹ್ಮ್
ಯಾಕಂದರೆ ಸದನದಲ್ಲಿ ರಾಜ್ಯದ ಹಿತದ ಬಗ್ಗೆ ಮಾತಾಡಬೇಕು, ಯಾವ ಮಸೂದೆಗಳು ತರ್ತೀವಿ ನಾವು ಅದ್ರ ಬಗ್ಗೆ ಮಾತಾಡಬೇಕು. ನಾವು ಎರಡೂವರೆ ವರ್ಷಗಳ ಕಾಲದ ನಮ್ಮ ಪ್ರಣಾಳಿಕೆಯಲ್ಲಿ ಏನು ಕೊಟ್ಟಿದ್ವಿ, ಭರವಸೆಗಳು ಏನು ಕೊಟ್ಟಿದ್ವಿ, ಅದನ್ನು ಎಷ್ಟು ಈಡೇರಿಸಿದ್ದೀವಿ, ಜನಗಳಿಗೆ ಏನು ಅನುಕೂಲ ಆಗಿದೆ ಅನ್ನೋ ಬಗ್ಗೆ ಮಾತಾಡಬೇಕು. ಸಿ ನಾವು ನೋಡಿ ಸುಮಾರು ನಾನ್ನೂರ ತೊಂಬತ್ತಕ್ಕೂ ಹೆಚ್ಚು ಭರವಸೆಗಳನ್ನು ನಾವು ಕೊಟ್ಟಿದ್ವಿ ನಮ್ಮ ಪ್ರಣಾಳಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನ ಅಧಿಕಾರಕ್ಕೆ ಬಂದಾಗ.
ಓಕೆ,
ಸೊ ನಮಗೊಂದು ಹೆಮ್ಮೆ ಇದೆ, ಇನ್ನೂರ ನಲವತ್ತಕ್ಕೂ ಹೆಚ್ಚು ಭರವಸೆಗಳು, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಭರವಸೆಗಳು ನಾವು ಈಡೇರಿಸಲಿಕ್ಕೆ ಸಾಧ್ಯ ಆಗಿದೆ.
ಅಲ್ಲ, ತಂಬೆನ್ನು ತಾವೇ ತಡ್ಕೊಳ್ತಾ ಇದ್ದೀರ ಅನ್ನಿಸ್ತಾ ಇದೆ.
ಹೌದು, ಹೇಳ್ಬೇಕಲ್ಲ ಮಾಹಿತಿ.
ಅಷ್ಟು ಆಗಿಲ್ಲ ಸರ್, ಅಷ್ಟು ಅಷ್ಟು ಭರವಸೆ ಈಡೇರಿಸಿಲ್ಲ.
ಇಲ್ಲ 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 ನಿಮ್ಗೆ ಹೇಳ್ತೀನಿ ಉದಾಹರಣೆ ಉದಾಹರಣೆ ಕೆಲವು
ನಾನು ನನ್ಗೆ ಯಾರು
ಅಲ್ಲ, ಒಂದು ಸಂಸ್ಥೆ ವರದಿ ಕೊಟ್ಟಿದೆ ಸರ್, ಹದಿನೈದು ಇಪ್ಪತ್ತಿದಾವಂತ ಅಷ್ಟೇ
ಕೆಲವು
ಇಲ್ಲ ಇಲ್ಲ ನಾನು ಹೇಳ್ತೀನಿ ನಾನು ಹೇಳ್ತೀನಿ.
ಇಲ್ಲ, ಅದು ಈಗ ಈಗ ಸರ್ಕಾರದ ಅಂಕಿಅಂಶಗಳು ತಗೋಬೇಕು, ಇಲಾಖೆ ವೈಸು ಅಂಕಿಅಂಶಗಳು ತಗೋಬೇಕು.
ಗ್ಯಾರಂಟಿ ಬಿಟ್ಟು. ಓಕೆ
ನಾವು ಪ್ರತಿ ಇಲಾಖೆಯಲ್ಲಿ ಮೂವತ್ತ್ಮೂರು ಮಂತ್ರಿನಲ್ಲಿ ಮಂತ್ರಿನಲ್ಲಿ ಯಾರ್ಯಾವ ಇಲಾಖೆಗಳಲ್ಲಿ ಏನೇನು ಆಗಿದೆ ಅನ್ನೋದು ಅಂಕಿಅಂಶ ತಗೋಬೇಕು. ಸುಮ್ಮನೆ ಯಾರೋ ಹೇಳಿಕೆ ಕೊಡೋದನ್ನ ನಾನು ಒಪ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಕೆಲವರು ದೋಷಪೂರಿತ, ಲೋಪಯುಕ್ತ, ಕೆಲವರು BJP ಪರವಾದಂಥದ್ದು, ಸರ್ಕಾರದ ವಿರುದ್ಧವಾದಂಥದ್ದು ಕೆಲಸಗಳು ಮಾಡ್ತಿರ್ತಾರೆ.
ಓಕೆ
ಅದ್ರಲ್ಲಿ ನಮಗೇನು ತಕರಾರಿಲ್ಲ. ನಮ್ಗೆ ಅವಾಗ ನಮಗೂ ಇನ್ನೂ ಸಂತೋಷ ಆಗ್ತದೆ ಹೇಳಲಿಕ್ಕೆ ಏನೇನು ನಾವು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ.
ಓಕೆ
ನೋಡಿ, ಇಡೀ ಕರ್ನಾಟಕವನ್ನು ನಾವು ಇಡೀ ದೇಶದಲ್ಲಿ ನಂಬರ್ ಒನ್ ಮಾಡಿದ್ದೀವಿ, ತಲಾ ಆದಾಯದಲ್ಲಿ ನಂಬರ್ ಒನ್ ಮಾಡಿದ್ದೀವಿ.
Correct
ಅದು ಯಾವ ರೀತಿ ಸಾಧ್ಯ ಆಯಿತು? ಆ ಸೋಷಿಯಲ್ ಆಡಿಟ್ ಏನು ಮಾಡಬೇಕು ನಾವು, ಸಾಮಾಜಿಕ ಆಡಿಟಿಂಗ್ ಏನು ಮಾಡಬೇಕು ನಾವು, ಜನರ ಜೀವನ ಗುಣಮಟ್ಟ ಏನು ಬದಲಾವಣೆ ಆಗಿದೆ, ಎಷ್ಟು ಬಂಡವಾಳ ಹೂಡಿಕೆ ಬಂದಿದೆ, ಎಷ್ಟು ಕಾರ್ಖಾನೆ ಶುರುವಾಗಿದೆ, ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ, ಯಾವ ರೀತಿಯಲ್ಲಿ ನಾವು, ಯಾಕಂದರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ಒಂದೇ ಒಂದು ಶಿಕ್ಷಕರನ್ನು ನಾವು ನೇಮಕ ಮಾಡ್ಕೊಂಡಿರಲಿಲ್ಲ ಕರ್ನಾಟಕ ಸರ್ಕಾರದ, BJP ಸರ್ಕಾರ ಇಬ್ಬರು ಮುಖ್ಯಮಂತ್ರಿ ಇದ್ದಾಗ. ನಾವು ಬಂದ ಮೇಲೆ ಹದಿನೈದು ಸಾವಿರ ಶಿಕ್ಷಕರನ್ನ ಹೆಂಗೆ ನೇಮಕ ಮಾಡ್ಕೊಂಡ್ವಿ, ಯಾವ ರೀತಿಯಾಗಿ ಐದೂವರೆ ಸಾವಿರ ಬಸ್ಗಳನ್ನ ಕೊಂಡ್ಕೊಂಡ್ವಿ. ಯಾಕಂದ್ರೆ ಎಲ್ಲ ಇಲಾಖೆನಲ್ಲೂ ಒಂದೊಂದು. ಆಮೇಲೆ ನೋಡಿ, ಈ ಕ್ಯಾನ್ಸರ್ ತುಂಬ ಜಾಸ್ತಿ ಆಗ್ಬಿಟ್ಟಿತ್ತು.
ಸರ್, ಸರ್ಕಾರದ ವಿರುದ್ಧ ಜೆನ್ಜಿ ನೇಪಾಳದ ಮಾದರಿ ಹೋರಾಟ ಶುರುವಾಗ್ತಿದೆ. ಮೊನ್ನೆ ಧಾರವಾಡದಲ್ಲಿ ಶುರುವಾಯಿತು.
ಸಿ ಕೇಳಿ, ಅದು ಅದು ಒಂದು ಆ ಕೇಳಿ ಅದು ಒಂದು ಪ್ರಯೋಗ.
ನೇಮಕಾತಿ ಆಗ್ತಿಲ್ಲ ಅಂತ ಹೇಳಿ.
ಆದರೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ನಂಬರ್ ಒನ್ ಇದೆ ಉದ್ಯೋಗ ಸೃಷ್ಟಿನಲ್ಲಿ, ಕರ್ನಾಟಕ ನಂಬರ್ ಒನ್ ಇದೆ ಸ್ಟಾರ್ಟಪ್ ಅಲ್ಲಿ, ಕರ್ನಾಟಕ ನಂಬರ್ ಒನ್ ಇದೆ ವುಮೆನ್ ಎಂಟರ್ಪ್ರಿನರ್ಶಿಪ್ ಅಲ್ಲಿ, ಕರ್ನಾಟಕ ನಂಬರ್ ಒನ್ ಇದೆ ಬಂಡವಾಳ ಹೂಡಿಕೆಯಲ್ಲಿ, ಕರ್ನಾಟಕ ನಂಬರ್ ಟೂ ಇದೆ ತೆರಿಗೆ ಕೊಡೋದ್ರೊಳಗೆ. ಸಿ ಈ ರೀತಿಯಾಗಿ ನಮ್ಮಲ್ಲಿ ಇದೆ.
Okay
ಯಾಕಂದ್ರೆ ಚರ್ಚೆಗೆ ಬಂದಾಗ ಮಾಹಿತಿ ಬರ್ತೀವಲ್ಲ, ಎಲ್ಲ ಮಾಹಿತಿ ಕೊಡ್ತೀವಲ್ಲ. ನಮಗೆ ಯಾರು ಉತ್ತರ ಕರ್ನಾಟಕಕ್ಕೆ, ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಯಾವ ರೀತಿಯಾಗಿ ಮಹದಾಯಿಯನ್ನ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಬಿಡ್ತಿಲ್ಲ, ಯಾವ ರೀತಿ ಭದ್ರಾ ಅಣೆಕಟ್ಟು ಮೇಲ್ಕಲ್ ಇದಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ವಾಗ್ದಾನ ಕೊಟ್ಟು ಯಾವ ರೀತಿಯ ಕರ್ನಾಟಕ ಅನ್ಯಾಯ ಮಾಡಿದ್ದಾರೆ, ಯಾವ ರೀತಿಯಾಗಿ ಬರ ಪರಿಹಾರದಲ್ಲಿ ತಾರತಮ್ಯ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ನೆರೆ ಪರಿಹಾರದಲ್ಲಿ ತಾರತಮ್ಯ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ಅನು ಅನುದಾನಗಳನ್ನ ಕೊಡ್ತಿಲ್ಲ, ಯೋಜನೆಗಳನ್ನ ಕೊಡ್ತಿಲ್ಲ, ಕೇಂದ್ರ ಸರ್ಕಾರ ಯಾವ ರೀತಿ ಮಾಡ್ತಾರೆ ಅದನ್ನು ಬಹಿರಂಗ ಮಾಡ್ತೀವಿ ಸದನದಲ್ಲಿ, ಅದನ್ನು ಮಾಹಿತಿ ಕೊಡ್ತೀವಿ.
okay yes sir
ಆಮೇಲೆ ನಾವು ಯಾವ ರೀತಿ ಕಬ್ಬು ಬೆಳೆಗಾರರ ಪರವಾಗಿ ನಿಂತ್ಕೊಂಡ್ವಿ, ಯಾವ ರೀತಿಯಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಹೋರಾಟದ ಪರವಾಗಿ ಮಾ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಭೇಟಿ ಮಾಡಿದ ಮೇಲೆ ಯಾವ ರೀತಿ ಕೇಂದ್ರ ಸರ್ಕಾರ ಅದಕ್ಕೆ ಸ್ಪಂದಿಸಿ ಇವಾಗ ನಲವತ್ತು ರೂಪಾಯಿ ಪರ್ ಕಿಲೋ ಸಕ್ಕರೆ ಯಾವ ರೀತಿ ಬೆಲೆ ಹೆಚ್ಚಿಗೆ ಮಾಡಿ, ಎರಡ್ ಸಾವಿರದ ಹತ್ತೊಂಬತ್ತು ಚೇಂಜ್ ಆಗಿರಲಿಲ್ಲ, ಮೂವತ್ತೊಂದು ರೂಪಾಯಿ ಇತ್ತು. ಮಾನ್ಯ ಸಿದ್ದರಾಮಯ್ಯನವರ ಬೇಡಿಕೆಯ ನಂತರ ಅವರು ಕೇಂದ್ರ ಸರ್ಕಾರಕ್ಕೆ ಹೋಗಿ ಭೇಟಿ ಮಾಡಿದ ನಂತರ ಅದನ್ನ ಸ್ಪಂದಿಸಿ ಅದನ್ನ ನಲವತ್ತು ರೂಪಾಯಿ ಮಾಡಿದ್ದಾರೆ. so ಇದು ಯಾವ ರೀತಿಯಾಗಿದೆ, ಮೆಕ್ಕೆಜೋಳದ ಖರೀದಿ ಯಾಕೆ ಮಾಡ್ತಾ ಇಲ್ಲ ಕೇಂದ್ರ ಸರ್ಕಾರ, ಯಾಕೆ ಅದ್ರ ಮೇಲೆ ಜಾಸ್ತಿ ಕೊಂಡ್ಕೊಳ್ಳಿಕ್ಕೆ ಅವರು ಅನುದಾನ ಕೊಡ್ತಾ ಇಲ್ಲ, ಇವೆಲ್ಲ ಚರ್ಚೆ ಬರ್ತದೆ ಬಹಳ.
yes sir okay yes sir madam.